ಕನ್ನಡದ ಪತ್ರಿಕೋದ್ಯಮವೇ ತಲೆ ತಗ್ಗಿಸುವಂತಹ ಮಾತುಗಳು, ಅಸಹ್ಯ ಆಗುತ್ತೆ. ಏನು ಮಾಡ್ತಾ ಇದ್ದೀರ್ರಿ ನೀವೆಲ್ಲಾನು? ಅಸಹ್ಯ ಆಗುತ್ತಲ್ರಿ. ಒಬ್ಬ ಪವರ್ ಟಿವಿಯ ಮುಖ್ಯಸ್ಥ ಅಂತ ಹೇಳ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ಒಂದು ಕಡೆ ಕುತ್ಕೊಂಡು ಮಾತಾಡ್ತಾನೆ, ಸೂಳೆ ಮಗನೇ ಅಂತಾನೆ, ಹುಚ್ಚೆ ಕುಡಿಯೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅಸಹ್ಯ ಆಗಲ್ವೇನ್ರಿ ಇವ್ರಿಗೆಲ್ಲನೂ? ಇವರೆಲ್ಲ ಮನುಷ್ಯರೇನ್ರಿ ಇವರು? ಇವರೆಲ್ಲ ಮನುಷ್ಯರ ಕುಲಕ್ಕೆ ಹುಟ್ಟಿದಾರ ಇವರು? ಅಸಹ್ಯ ಆಗಲ್ವೇನ್ರಿ? ಎಂತೆಂತಹ ಪದಗಳನ್ನು ಬಳಸ್ತಾ ಇದ್ದಾನ್ರಿ ಇವನು. ಮಾನಸಿಕವಾಗಿ ಅಸ್ವಸ್ಥನಾಗಿ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡಿದ್ದಾನಲ್ರಿ ಇವರು. ಈ ಚಾನಲನ್ನು ಬಂದ್ ಮಾಡ್ಸೋಕ್ಕಾಗಲ್ವೇನ್ರಿ? ಈ ಚಾನಲ್ 2 ಸಾರಿ ಬಂದ್ ಆಗಿತ್ತಲ್ರಿ. ಈ ಬಾರಿ ನಿಜಕ್ಕೂ ಅಸಹ್ಯ ಆಗತ್ರಿ. 2-3 ದಿವಸಗಳಿಂದ ನಿಜಕ್ಕೂ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಆದರೂ ಹೇಳ್ತಾ ಇದ್ದೀನಿ, ಇಂತಹ ಅಸಹ್ಯವಾದಂತಹ ಇಂತಹ ಹೊಲಸು ಮಾತುಗಳನ್ನು ಬಹುಶಃ ಕನ್ನಡದ ಪತ್ರಿಕೋದ್ಯಮದಲ್ಲಿ ಯಾವೊಬ್ಬ ಪತ್ರಕರ್ತರು ಮಾತಾಡಿರ್ಲಿಕ್ಕಿಲ್ಲ. ಇಷ್ಟು ಹೊಲಸಾಗಿ, ಇಷ್ಟು ಅಸಹ್ಯವಾಗಿ ನಾವು ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ರೀ. ಅನ್ಯಾಯ ಆಗಿದೆ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ಕುಸುಮಾವತಿಯವರು ನ್ಯಾಯ ಕೇಳದೆ ತಪ್ಪಾ? ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಆಗಲಿ, ಗಿರೀಶ್ ಮಟ್ಟಣ್ಣವರಾಗಲಿ, ನಾವುಗಳಾಗಲಿ, ರಾಜ್ಯದಲ್ಲಿ ಬಹಳಷ್ಟು ಜನ ಸಪೋರ್ಟ್ ಮಾಡ್ತಾರೆ, ಇದು ತಪ್ಪಾ? ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳೋದು ತಪ್ಪಾ? ಕೋರ್ಟ್ ತೀರ್ಪು ಕೊಟ್ಟಿದೆ ರೀ, ಸಂತೋಷ್ ರಾವ್ ನಿರಪರಾಧಿ ಅಂತ ಕೊಟ್ಟಿದ್ದೆ. ಒಬ್ಬ ವಸಂತ ಗಿಳಿಯಾರ ಹೇಳ್ತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಲ್ಲಿ ಫೇಲ್ ಆಗಿದ್ದಾರೆ ಅಂತಂದ್ರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಫೇಲ್ ಆಗಿದ್ರೆ ಅವನ ವಿರುದ್ಧ ಕಂಪ್ಲೇಂಟ್ ಮಾಡಪ್ಪ. ಟಿವಿ ಚಾನಲಲ್ಲಿ ಕುತ್ಕೊಂಡು ಆಗಾಗ ಬಂದು ಏನೇನೋ ಮಾತಾಡ್ಕೊಂಡು ಇಲ್ಲಿ ದಾರಿ ತಪ್ಪಿಸುವಂಥ ಕೆಲಸ ಯಾಕೆ ಮಾಡ್ತೀರಿ? ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಿ ನೀವೊಂದಷ್ಟು ಜನ, 4-5 ಜನ ಸೇರ್ಕೊಂಡು? ಇಲ್ಲಿ ಅವ್ರ ಪರವಾಗಿ ವಿಡಿಯೋ ಮಾಡ್ತಾ ಇರೋರೆಲ್ಲ ಯಾರು? ಅವರ ರವೀಂದ್ರ ಜೋಶಿ ಅಂತೆ. ಆ ವ್ಯಕ್ತಿಗೆ ನಾನೊಬ್ಬ ಮನುಷ್ಯ, ನಾನು ಈ ದೇಶದ ಬಗ್ಗೆ ಮಾತನಾಡಬೇಕು ಅಂತಿಲ್ಲ, ನಾನಿಲ್ಲಿ ಅನ್ಯಾಯದ ಪರವಾಗಿ ಮಾತನಾಡಬೇಕು ಅಂತಿಲ್ಲ. ಹಣ ಬೇಕು ಇವರಿಗೆ, ಹಣ ಬೇಕು. ಹಣಕ್ಕೋಸ್ಕರವಾಗಿ ಯಾವ ವ್ಯೂಸ್ ಚೆನ್ನಾಗಿ ಹೋಗುತ್ತೋ ಯಾವ್ದು ಮಾಡ್ತಾರೋ ಹೊರತು ಮಾನವೀಯತೆಯನ್ನು ಮರೆತು ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ. ಮಾನವೀಯತೆಯನ್ನು ಮರೆತು ಅಸಹ್ಯ ಆಗಲ್ವೇನ್ರಿ ಇವರಿಗೆಲ್ಲಾನು? ಎಂತೆಂತಹ ವರದಿಗಳಾಗ್ತಾ ಇದೆ. ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಈ ವಯಸ್ಸಿನಲ್ಲಿ ನನಗೆ ನ್ಯಾಯ ಕೊಡಿಸು ಅಂತ ಬಂದಾಗ SP ಆಫೀಸ್ಗೆ ದೂರು ಕೊಟ್ಟಾಗ ಆ ತಾಯಿ ಹೇಳ್ತಾ ಇದ್ದಾಳೆ, ಈ ಕಿಂಚಿತ್ತೂ ಕರುಣೆ ಇಲ್ಲದೆ ಆ ವಸಂತ ಗಿಳಿಯಾರ್ ಅನ್ನೋ ವ್ಯಕ್ತಿ ಮಾತನಾಡ್ತಾನೆ. ವಸಂತ ಗಿಳಿಯಾರು ಅನನ್ಯ ಭಟ್ ತಾಯಿ ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ ಈ ವಯಸ್ಸಲ್ಲಿ ಯಾಕ್ರಿ ಸುಳ್ಳು ಹೇಳ್ತಾರ ಅವರು? ಅಸಹ್ಯ ಆಗಲ್ವೇನ್ರಿ? ಇಲ್ಲಿ ಒಬ್ಬ ಭೀಮಾ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಕಳೆಬರಗಳನ್ನು ತೋರಿಸ್ತಾ ಇದ್ದಾನೆ. 3 ಬುರುಡೆಗಳು ಸಿಕ್ಕಿದೆಯಲ್ರಿ, 3 ಅಸ್ಥಿ ಪಂಜರಗಳು ಸಿಕ್ಕಿದೆಯಲ್ಲ, ಇವೆಲ್ಲ ಸೃಷ್ಟಿನ ಕಲ್ಪನೆನ?
ಇವ್ಯಾವ ಸತ್ಯ ಅಲ್ವಾ? ಎಲ್ಲಿ ಎಲ್ಲಿ ಸಿಕ್ಕಿದೆ ಅವು? ಬೆಂಗಳೂರಲ್ಲಿ ಸಿಕ್ಕಿದ್ಯಾ, ಮಂಗಳೂರಲ್ಲಿ ಸಿಕ್ಕಿದ್ಯಾ? ಅವನು ಹೇಳಿರೋ ಕಡೆ ಆಸುಪಾಸು ಸಿಕ್ಕಿದೆಯಲ್ಲ, 3 ಕಳೆಬರಗಳು ಅಧಿಕೃತವಾಗಿ ಸಿಕ್ಕಿದೆಯಲ್ಲ, ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿದಾನಲ್ಲ ಒಂದು ಬುರುಡೆನ. ಇವೆಲ್ಲ ಸತ್ಯ ಅಲ್ವಾ? ಯಾರನ್ನು ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರ್ರಿ? ನಾಚಿಕೆ ಆಗತ್ರಿ ನಿಮ್ಮನ್ನೆಲ್ಲ ಪತ್ರಕರ್ತರು, ನಿಮ್ಮನ್ನೆಲ್ಲ ಭಾರತೀಯರು ಅಂತ ಹೇಳಕ್ಕೆ ನನಗೆ ನಾಚಿಕೆ ಆಗುತ್ತೆ. ಈ TV channel republic ಕನ್ನಡದ ಆ ಮುಖ್ಯಸ್ಥರುಗಳು ಅಂತ ಮಾಡ್ಕೊಂಡಿದ್ದೀರಿ ನೀವು. ನಿಮಗೆ ಒಂದು ಕಿಂಚಿತ್ತಾದರೂ ಮಾನವೀಯತೆ, ಪತ್ರಿಕೋದ್ಯಮದ ನಿಮಗೇನಾದರೂ ಮೌಲ್ಯಗಳು ಅನ್ನೋದು ಒಂಚೂರಾದರೂ ಉಳ್ಕೊಂಡಿದ್ರೆ ನಿಜಕ್ಕೂ ನೀವು ಅಸಹ್ಯ ಆಗತ್ರಿ. ನಿಮ್ಮ ಚಾನೆಲ್ಗಳನ್ನು ಬಂದ್ ಮಾಡ್ರಿ. ಅಜಿತ್ ಹನುಮಕ್ಕನವರು ಹೇಳ್ತಾರೆ ಒಂದು ಕಡೆ, ನಾನು ಈ ಸಂಸ್ಥೆನಲ್ಲಿ ನಾನು 3 ವರ್ಷ ಊಟ ಮಾಡಿದ್ದೀನಿ, ಇಲ್ಲಿ ಮಾಡಿದ್ದೀನಿ ಅಂತ ಒಂದು ಕಡೆ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ ನಾನು ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ರಿಪೋರ್ಟ್ ಇಲ್ಲಿ ಗೊತ್ತಿಲ್ಲ. ಈ ವ್ಯಕ್ತಿಗಳು ಇವಾಗ ಆ ಭೀಮಾ ಬಂದ ತಕ್ಷಣ ಅಸ್ಥಿ ಪಂಜರಗಳನ್ನು ಇದು ಮಾಡಿದ ತಕ್ಷಣ ಇವರು ಅದನ್ನೆಲ್ಲ ಹರಡ್ಕೊಂಡು ಕೂತ್ಕೊಂಡಿದ್ದಾರೆ. ಸೌಜನ್ಯ ಕೇಸನ್ನು ಮುನ್ನೆಲೆಗೆ ತೆಗೆದುಕೊಂಡು ಬಂದಿದ್ದಾರೆ. ಅಲ್ಲಿ ಒಂದು ಇದು SIT ಮುಂದೆ ಆ ಸೌಜನ್ಯ ಹೆಣ್ಣು ಮಗಳನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗಿ ಎಳ್ಕೊಂಡು ಹೋಗಿದ್ದನ್ನು ನಾವು ನೋಡಿದೆ ಅಂತೇಳಿ ಒಂದು ಸಾಕ್ಷಿ ಮುಂದೆ ಬಂದಿದೆ. ಅದ್ರ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೋರ್ಟನ್ನ ತೀರ್ಪನ್ನ ಪ್ರಶ್ನೆ ಮಾಡುವಂಥವರು ಇವರು ಕೋರ್ಟ್ಗೆ ಹೇಳ್ಬೇಕಾಗಿತ್ತಲ್ವಾ? ಇಲ್ಲಿ ಕೋರ್ಟೇ ನೀವು ತಪ್ಪು ಮಾಡಿದ್ದೀರಿ ಅಂತ ಹೇಳ್ಬೇಕಾಗಿತ್ತಲ್ಲ. ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಅಸಹ್ಯ ಆಗೋಯ್ತ್ರಿ, ಅದು ಅಸಹ್ಯ ಆಗೋಯ್ತು. ಯಾವ ವ್ಯಕ್ತಿಗಳ ಪ್ರಶ್ನೆ ಮಾಡಬೇಕಾಗಿತ್ತು, ಯಾವ ವ್ಯಕ್ತಿಗಳ ಪ್ರಶ್ನೆ ಮಾಡಬೇಕಾಗಿತ್ತು, ಇಷ್ಟೆಲ್ಲ ಭಾಗದಲ್ಲಿ ನಡೀತಾ ಇದೆ, ಇಷ್ಟೆಲ್ಲ ಭಾಗದಲ್ಲಿ ನಡೀತಾ ಇದೆ. ಇವತ್ತಿನವರೆಗೂ ಯಾರಾದರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಇಲ್ಲಿ ಯಾರು ನ್ಯಾಯದ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೋ ಅವರನ್ನ ಗುರಿಯಾಗಿಸ್ಕೊಂಡು ಮಾತನಾಡ್ತಾ ಇದ್ರಲ್ಲ, ನಾಚಿಕೆ ಆಗ್ಬೇಕಲ್ಲ ನಿಮಗೆ. ನಿಮ್ಮ ಮನೆಯಲ್ಲಿ ಈ ರೀತಿಯಾದಂತಹ ಘಟನೆಗಳು ನಡೆದಿದ್ರೆ ಹಾಗೆ ಬಿಡ್ತಿದ್ರೇನ್ರಿ? ಹಾಗೆ ಬಿಡ್ತಿದ್ರ? ಯಾರಿಗ್ರಿ ಅನುಕೂಲ ಇದೆ ಇಲ್ಲಿ? ಯಾರು ವೈಯಕ್ತಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ? ಗಿರೀಶ್ ಮಟ್ಟಣ್ಣನವರನ್ನ ಟಾರ್ಗೆಟ್ ಮಾಡುವಂಥದ್ದು, ರಿಪಬ್ಲಿಕ್ ಕನ್ನಡವನ್ನ ಕಳಿಸುವಂಥದ್ದು, ಗಿರೀಶ್ ಮಟ್ಟಣ್ಣನವರ ಹತ್ರ ತಪ್ಪುಗಳನ್ನ ಹುಡುಕಿಸುವಂಥದ್ದು, ಏನು ಮಾಡ್ತಾ ಇದ್ದೀರಿ? ಯಾವ ವಿಚಾರಗಳನ್ನ ಮಾತಾಡ್ತಾ ಇದ್ದೀರಿ? ನಾಚಿಕೆ ಆಗಲ್ವಾ? ನಾವು ಮನುಷ್ಯರು ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಂಡ್ರೆ ನಮಗೆ ನಾಚಿಕೆ ಆಗಲ್ವಾ? ಇವಾಗ ಯಾಕ್ರಿ ಮುನ್ನೆಲೆಗೆ ಬರ್ತಾ ಇದೆ ಸೌಜನ್ಯ ವಿಚಾರ? ಇಲ್ಲಿ ಭೀಮಾ ಎಂಬ ವ್ಯಕ್ತಿ ತಲೆಬುರುಡೆಗಳನ್ನು ಹುಡುಕಿದ್ದಾನೆ, 3 ತಲೆಬುರುಡೆಗಳು ಸಿಕ್ಕಿದೆ. ಇದಕ್ಕೋಸ್ಕರವಾಗಿ ದಾರಿ ತಪ್ಪಿಸೋದಕ್ಕೆ ಏನೆಲ್ಲ ಡ್ರಾಮಾ ಮಾಡ್ತಾ ಇದ್ದೀರಿ, ಏನೆಲ್ಲ ಡ್ರಾಮಾ ಮಾಡ್ತಾ ಇದ್ದೀರಿ? ಅಸಹ್ಯ ರೀ. ಈ rakeshshetty ಮಾತನಾಡಿರುವಂಥ ವಿಚಾರಗಳನ್ನ ದಯಮಾಡಿ ಹೇಳ್ತೇನೆ, ಈ ವ್ಯಕ್ತಿಯ ಮೇಲೆ ದೂರನ್ನು ದಾಖಲು ಮಾಡ್ಕೊಳ್ಳಿ. ನೂರಾರು ದಾಖಲೆಗಳು, ನೂರಾರು ಏನು ದೂರುಗಳು ದಾಖಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಸಹ್ಯ ರೀ. ಜನ್ಮ ಕೊಟ್ಟ ಹೆಣ್ಣು ಮಕ್ಕಳನ್ನ ಈರು ಇಂತಹ ನೀಚರು ಬಳಸ್ತಾ ಇದ್ದಾರಲ್ಲ ಪದಗಳು, ನಾಚಿಕೆ ಆಗಲ್ವೇನ್ರಿ? ಅದು ಒಂದು ಚಾನಲಲ್ಲಿ ಕೂತ್ಕೊಂಡು ಇವರು ಇವರ ಪರವಾಗಿ ಇವರನ್ನು ಉಳಿಸೋದಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದಾರಲ್ರಿ.
ಏನೆಲ್ಲ ಮಾಡ್ತಾ ಇದ್ದಾರಲ್ರಿ. ಹಾಗಾದ್ರೆ ಇವ್ರು ಹೇಳಿದ್ದೆಲ್ಲ ಸತ್ಯ. ಇಲ್ಲಿ ಸೌಜನ್ಯ ಸತ್ತಿಲ್ಲ, ಪದ್ಮಾವತಿ ಪದ್ಮಲತಾ ಸತ್ತಿಲ್ಲ, ವೇದವಲ್ಲಿ ಸತ್ತಿಲ್ಲ, ಅನನ್ಯ ಭಟ್ ಸತ್ತಿಲ್ಲ, ಇಲ್ಲಿ ಯಾರೂ ಸತ್ತಿಲ್ಲ, ನಾರಾಯಣ ಸತ್ತಿಲ್ಲ, ಯಮುನಾ ಸತ್ತಿಲ್ಲ. ಎಲ್ಲ ಸತ್ರು ಸಹ, ಎಲ್ಲ ಕೊಲೆಗೀಡಾದ್ರೂ ಸಹ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಅವ್ರು ಒಳ್ಳೆಯವರ? ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಅವ್ರು ಒಳ್ಳೆಯವರ? ನಾವು ಮನುಷ್ಯರ ರೀ. ಈ ಕರ್ನಾಟಕ ರಾಜ್ಯದಲ್ಲಿರುವಂತಹ ಜನರು ಮನುಷ್ಯರು ರೀ. ನಾವು, ನಮಗೂ ತಂದೆ, ತಾಯಿ, ತಂಗಿ, ಅಕ್ಕ, ಹೆಂಡತಿ, ಮಕ್ಕಳು ಎಲ್ಲರೂ ಇದ್ದಾರಲ್ವಾ? ಅವರೆಲ್ಲರೂ ಹೆಣ್ಣು ಮಕ್ಕಳಲ್ವೇನ್ರಿ? ಅವರು ನಮ್ಗೆ ಜನ್ಮ ಕೊಟ್ಟವರಲ್ವಾ? ಇಂತಹ ಜನ್ಮ ಕೊಟ್ಟ ಹೆಣ್ಣಿನ ವಿರುದ್ಧ ಈ ವ್ಯಕ್ತಿ ಮಾತನಾಡ್ತಾನೆ, ಇವರೆಲ್ಲ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ, ಒಂದು ನ್ಯಾಯ ಕೇಳ್ತಾ ಇರೋದನ್ನೇ ತಪ್ಪು ಅಂತ ಹೇಳ್ತಾರೆ ಅಂತಂದ್ರೆ ನಾವೆಂಥ ಮನುಷ್ಯರ್ರೀ, ನಾವೆಂಥ ಮನುಷ್ಯರು? ಸೋಷಿಯಲ್ ಮೀಡಿಯಾದಲ್ಲಿ ಅವನೊಂದಂದ, ಇವನೊಂದಂದ, ಅವನು ಹೇಳ್ದ, ಇವನು ಹೇಳ್ದ ಅಂತ ಪರ ವಿರೋಧ ಬೇಡ ರೀ. ಇಲ್ಲಿ ಚೀಮಾರಿ ಹಾಕ್ಬೇಕಾಗಿರೋದು ಯಾರಿಗೆ? ಇಲ್ಲಿ ಒಂದೊಂದು ವಿಚಾರಗಳನ್ನ ಒಂದೊಂದು ವಿಚಾರಗಳನ್ನ ಒಂದೊಂದು ಕಡೆ ನೀವು ನೋಡ್ಕೊಳ್ತಾ ಹೋಗಿ, ಅಸಹ್ಯ ಆಗುತ್ತೆ. ಅವನ ವಿರುದ್ಧ ಇವನು, ಇವನ ವಿರುದ್ಧ ಅವನಂತಲ್ಲ. ಇವರು ಯಾವ ಹಂತಕ್ಕೆ ಹೋಗಿದ್ದಾರೆ ಅಂತಂದ್ರೆ ಹುಚ್ಚೆ ಕುಡಿಯೋ ಜಾಗಕ್ಕೆ, ಹುಚ್ಚೆ ಕುಡಿಸೋ ಜಾಗಕ್ಕೆ ಹೋಗಿದ್ದಾರೆ. ಯಾರು ಹುಚ್ಚೆ ಕುಡಿತಾ ಇದ್ದಾರೆ? ಯಾರು ಹುಚ್ಚೆ ಕುಡಿತಾ ಇದ್ದಾರೆ? ಹುಚ್ಚೆ ಕುಡಿತಾ ಇರೋರು ಯಾರು ಅಂತ ಗೊತ್ತಾಗ್ತಾ ಇತ್ತಲ್ಲ. ನಾವು ಕೇಳ್ತಾ ಇರೋದು ಏನು? ಒಂದು ಪ್ರಶ್ನೆ ಮಾಡೋಂಗಿಲ್ಲ, ಒಂದು ಮಾತು ಕೇಳಂಗಿಲ್ಲ, ಒಂದು ವರದಿ ಮಾಡೋಂಗಿಲ್ಲ, ನ್ಯಾಯ ಕೇಳಂಗಿಲ್ಲ. ಕೋರ್ಟ್ಗಳಿಗೆ ಹೋಗ್ತಾರೆ, ಜಡ್ಜ್ಗಳ ಬದಲಾವಣೆ ಆಗ್ತಾರೆ, ಜಡ್ಜ್ಗಳೇ ಏನೋ ತೀರ್ಪುಗಳನ್ನು ಕೊಡ್ತಾರೆ. 8,000 ವಿಡಿಯೋಗಳನ್ನು ನೋಡಿದ ತೀರ್ಪು ಕೊಡ್ತಾರೆ, ಅದಾದ ನಂತರ ಹಿಂದೆ ಸರ್ಕೊಳ್ತಾರೆ. 6 ತಿಂಗಳಿಂದ 6-7 ತಿಂಗಳಿಂದ ನಮ್ಮ ಚಾನಲ್ ಬ್ಲಾಕ್ ಆಗಿದೆ, ಆ ಚಾನಲ್ನ ಅನ್ಬ್ಲಾಕ್ ಮಾಡಿ ಅಂತೇಳಿ ಕೋರ್ಟ್ ಮುಂದೆ ಹೋಗ್ತಾ ಇದ್ದೀವಿ. ಆ ಕೋರ್ಟ್ ಮುಂದೆ ಬಂದ ತಕ್ಷಣ ನಾವು ಈ ಕೇಸ್ನಿಂದ ನಾವು ದೂರ ಸರಿತಾ ಇದ್ದೀವಿ ಅಂತ ಬರೋ ಜಡ್ಜ್ ಹೇಳ್ತಾರೆ ಅಂತಂದ್ರೆ ಇಲ್ಲಿ ನ್ಯಾಯಕ್ಕೆ ಎಲ್ಲಿದರಿ? ಇವತ್ತು ಅಕ್ಷರ ಮೀಡಿಯಾ ಅಂತ ಒಂದು ಚಾನಲ್ಲು 1490 ವಿಡಿಯೋಗಳಲ್ಲಿ ಒಂದೇ ಒಂದು ಪದ ಏಕವಚನ ಬಳಸಿಲ್ಲ ರೀ. ಅಂತಹ ಒಂದು ಚಾನಲನ್ನು ಇವರು ಬ್ಲಾಕ್ ಮಾಡಿಸ್ತಾರೆ. ಆ ಚಾನಲ್ನ ಬಿಡುಗಡೆ ಮಾಡಿಸ್ಕೊಳಕ್ ನಮ್ಮ ಕೈಲಿ ಆಗ್ತಾ ಇಲ್ಲ, ಯಾಕಂದ್ರೆ ನಮ್ಮ ಹತ್ರ ಹಣ ಇಲ್ಲ. ಆದರೂ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ದನಿ ಎತ್ತತಾನೆ ಇದ್ದೀವಲ್ಲ. ಕೋರ್ಟ್ ಆರ್ಡರ್ಗಳು ತಗೊಂಬರ್ತಾರೆ, ಇಲ್ಲಿ ಮಾತಾಡೋರ್ನ ಟಾರ್ಗೆಟ್ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಆ ಅಣ್ಣಪ್ಪ ಸ್ವಾಮಿಯ ಬೆಟ್ಟದ ಮೇಲೆ ಫೋಟೋಗ್ರಫಿ, ವಿಡಿಯೋಗ್ರಫಿಗೆ ಅವಕಾಶ ಇಲ್ಲ ಅಂತಂದ್ರೂ ಈ rakeshshetty ಹೋಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನೆ, ಅವನಿಗೆ ರಿಸ್ಟ್ರಿಕ್ಷನ್ ಇಲ್ಲ. ನೋಡಿ, ಅವನು ಅಂತ ಬಂತು, ಏಕವಚನ ಬಂತು. ಇಲ್ಲಿ ನೋಡಿದ್ರೆ ನಿನ್ನೆ ಮಾತನಾಡಿರುವಂತಹ ವಿಚಾರಗಳು ಇಡೀ ಪತ್ರಿಕೋದ್ಯಮ ನಿಜಕ್ಕೂ ಚಾನೆಲ್ಗಳನ್ನ ಗಮನಿಸ್ತಾ ಇದ್ದೇನೆ ರೀ. ಈ ಪಬ್ಲಿಕ್ ಟಿವಿಯ ರಂಗಣ್ಣ ಇರ್ಬೋದು, ಅಜಿತ್ ಹನುಮಕ್ಕನವರು ಇರ್ಬೋದು, ರಿಪಬ್ಲಿಕ್ ಕನ್ನಡ ಇರ್ಬೋದು, ಶೋಭಾ ಮಳವಳ್ಳಿ ಅವರು ಏನೋ ಮಾಡ್ತಾರೆ ಅಂತಂದ್ರೆ ಶೋಭಾ ಮಳವಳ್ಳಿ ಅವರು ಇದೇ ರೀತಿ ಆಗ್ಬಿಟ್ರಲ್ರಿ. ಯಾವ ಚಾನಲ್ ರೀ ಇವತ್ತು ಒಂದು ನ್ಯಾಯದ ಪರವಾಗಿ ನಿಲ್ತಾ ಇದೆ?
ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳ್ತಾರೆ, ಸ್ಟೋರಿ ಹೇಳ್ತಾರೆ, ಅಲ್ಲೆಲ್ಲೋ ಕೂತ್ಕೊಂಡಿತ್ತಂತೆ. ಒಂದು ವರ್ಷದ ಹಿಂದೆ ಒಬ್ಬ ವ್ಯಕ್ತಿ ಮರದ ಕೆಳಗಡೆ ಕುತ್ಕೊಂಡಿದ್ದಂತೆ, ಹಂಗೆ ಸತ್ತದಂತೆ. ಹಂಗೆ 1.5 ವರ್ಷದಿಂದ ಹೋಗಿ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಕುತ್ಕೊಂಡಿದ್ದು, ಅದು ಹಾಗೆಯೇ ಕುತ್ಕೊಂಡಿದ್ದ ಜಾಗದಲ್ಲಿ ಅದು ಕಳಬರಹ ಆಗಿ ಅಸ್ಥಿ ಪಂಜರ ಆಯ್ತು. ಹಾಗಾದ್ರೆ ಹೊಣೆ ಯಾರ್ರೀ? ಹೊಣೆ ಯಾರು? ಅರಣ್ಯ ಇಲಾಖೆ ಹೊಣೆನಾ ಅಥವಾ ಅಲ್ಲಿನ ಹೊಣೆನಾ? ಯಾರು? ಇವರೇ ತೀರ್ಪು ಕೊಡ್ತಾ ಇದ್ದಾರೆ, ದನಿ ಎತ್ತುತ್ತಾ ಇದ್ದಾರೆ ರೀ. ನ್ಯಾಯದ ಪರವಾಗಿ ದನಿ ಎತ್ತದಕ್ಕೋಸ್ಕರವಾಗಿ ಇವತ್ತು ಅಲ್ಲಿರುವಂತಹ ವಿಚಾರಗಳು ಹೊರಗಡೆ ಬರ್ತಾ ಇರುವಂಥದ್ದು. ಯಾತಕ್ಕೋಸ್ಕರ ಈ ರೀತಿಯಾಗಿ ಮನುಷ್ಯತ್ವವನ್ನು ಕಳ್ಕೊಂಡು, ಮಾನವೀಯತೆಯನ್ನು ಕಳ್ಕೊಂಡು ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೀರಿ? ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೀರಿ? ಆ ಕರಾವಳಿಯ ಭಾಗದ ಜನ ಹಿಂದುತ್ವ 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 ಅಂತೇಳಿ ಕೇಸರಿ ಶಾಲುಗಳು ಹಾಕೊಂಡು ಇವತ್ತು ಆ ಕೇಸರಿ ಶಾಲುಗೆ ಬೆಲೆ ಇಲ್ದಂಗೆ ಮಾಡ್ತಾ ಇದ್ದೀರಿ. ಹಿಂದೂ ದೇವಾಲಯಗಳ ಪುಣ್ಯಕ್ಷೇತ್ರಗಳನ್ನು ಉಳಿಸುವಂತಹ ಅಭಿಯಾನ ಅಂತ ಮಾಡ್ಕೊಂಡಿದ್ದಾರೆ. ಇವರು ಯಾರ್ಯಾರು ಅಭಿಯಾನ ಮಾಡ್ತಾ ಇದ್ದಾರೆ? ಧರ್ಮ ಸಂರಕ್ಷಣಾ ಸಭೆ ಆಗೋಯ್ತು. ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಹಿಂದೂ ಹೆಣ್ಣು ಮಕ್ಕಳನ್ನ ವೇಶ್ಯೆಗೆ ಹೋಲಿಸಿದ್ದಾಯ್ತು. ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿದ್ದಾಯ್ತು. ಇವತ್ತು ಹಿಂದೂ ಪುಣ್ಯಕ್ಷೇತ್ರಗಳ ರಕ್ಷಣೆ, ಯಾವ ರಕ್ಷಣೆ ಮಾಡ್ಬೇಕ್ರಿ ನೀವು? ನೀವೆಲ್ಲ ಯಾರ್ರೀ? ಹಿಂದೂಗಳ ಮೇಲೆ ಹಿಂದೂಗಳು ಎತ್ಕಟ್ಟೋದೇ ಧರ್ಮ ರಕ್ಷಣೆ ಏನ್ರಿ? ಹಿಂದೂಗಳ ಮೇಲೆ ಹಿಂದೂ ರಕ್ಷಣೆ. ಅನನ್ಯ ಭಟ್ ತಾಯಿ ಸನಾತನ ಸನಾತನ ಹಿಂದೂ ಅಂತ ಹೇಳ್ತಾ ಇದ್ರಲ್ರಿ ಅವರು. ನಾವು ಬ್ರಾಹ್ಮಣರು ಅಂತ ಹೇಳ್ತಾರಲ್ರಿ ಅವರು. ಕುಸುಮಾವತಿ ಹಿಂದೂ ಅಲ್ವೇನ್ರಿ? ಗಿರೀಶ್ ಭಟ್ಟಣ್ಣ ಪ್ರಶ್ನೆ ಕೇಳ್ತಾರೆ, ಹಿಂದೂ ಅಲ್ವೇನ್ರಿ? ಮಹೇಶ್ ಶೆಟ್ಟಿ ತಿಮರೋಡಿ, ಮಹೇಶ್ ಅನ್ನೋ ಹೆಸರಿನಲ್ಲಿ ಶಿವ ಇದ್ದಾನಲ್ರಿ. ಇವ್ರು ಯಾರು ಹಿಂದೂಗಳಲ್ವಾ? ನೀವುಗಳು ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ, ನೀವು ಬೆಳೆಯೋದಕ್ಕೋಸ್ಕರವಾಗಿ, ನೀವು ಆರ್ಥಿಕವಾಗಿ ಸದೃಢ ಆಗೋದಕ್ಕೋಸ್ಕರವಾಗಿ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡು ಒಬ್ಬ ಸಮೀರ ಬಂದ, ಅವನು ಜಾಗೃತಿಗೊಳಿಸ್ತಾ ಈ ವಿಚಾರವನ್ನು ಮುನ್ನೆಲೆಗೆ ತಗೊಬಂದ. ಇವತ್ತು ಈ ಪ್ರಕರಣಗಳು ಬರ್ತಾ ಇದೆ. ಅವರೇನು ಅಗದೆ ಭೀಮಾ ಅಗದಿರುವಂತಹ ವಿಚಾರಗಳು ನೋಡಿ ಎಷ್ಟು ಸಾಮ್ಯತೆ ಇದೆ ಅಂತಂದರೆ, ಅವ ಕೇಶವಗೌಡ ಅನ್ನೋ ವ್ಯಕ್ತಿ ಹೇಳ್ತಾನೆ, ಆ ಭೀಮನ ಮನೆಯಲ್ಲಿ ಒಂದು ಲೈಂಗಿಕ ಅತ್ಯಾಚಾರ ಆಗಿತ್ತು, ಆ ನೋವಿನಿಂದ ಅವನು ಬಿಟ್ಟು ಹೋದ ಅಂತ ಹೇಳ್ತಾರೆ. ಅವನು ಬಿಟ್ಟೋದ ಅಂತ ಹೇಳ್ತಾರೆ. ಅಲ್ಲಿ ದೂರಿನಲ್ಲಿ ಕೊಟ್ಟಿರುವಂತಹ, ಭೀಮಾ ಕೊಟ್ಟಿರುವಂತಹ ದೂರಿನಲ್ಲಿ ಸಹ ಅದೇ ಇದೆ, ನನ್ನ ಮನೆಯಲ್ಲಿ ಲೈಂಗಿಕ ಅತ್ಯಾಚಾರ ಆಗಿತ್ತು, ಅದಕ್ಕೋಸ್ಕರವಾಗಿ ನಾನು ಬಿಟ್ಟೋದೆ. ಅಂದರೆ ಆ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಭೀಮನ ಮನೆಯಲ್ಲಿ ಅತ್ಯಾಚಾರ ಆಗಿತ್ತು ಅಂತಂದರೆ ತಪ್ಪು ಯಾರದ್ರಿ? ಅಲ್ಲಿ ಯಾವ ಸ್ಥಳದಲ್ಲಿ ಏನಾಗಿತ್ತು ಅಂತ ಅರ್ಥ ಆಗ್ಬೇಕಲ್ವಾ? ಸತ್ಯ ಇದು ಇಲ್ಲೇ ಇದೆಯಲ್ಲ, ಇಲ್ಲಿ ದಾರಿ ತಪ್ಪಿಸುವಂತಹ ಕೆಲಸ. ಇಲ್ಲಿ ಏನೇನು ಮಾತಾಡಬೇಕು, ಏನೇನು ಮಾತಾಡಬಾರ್ದು ಅಂತ ಗೊತ್ತಿಲ್ಲ. ಇಲ್ಲಿ ಅಹಿಂಸೆಯನ್ನು ಸಾರುವಂತಹ ಬಾಹುಬಲಿ ನೆಲೆಸಿರುವಂತಹ ಸ್ಥಳದಲ್ಲಿ ಇವರು ಯಾವ್ಯಾವ ರೀತಿ ಮಾತನಾಡ್ತಾ ಇದ್ದಾರೆ, ಯಾವ್ಯಾವ ರೀತಿ ಮಾತನಾಡ್ತಾ ಇದ್ದಾರೆ. ಅಹಿಂಸೆಯನ್ನು ಸಾರುವಂತಹ ಸ್ಥಳದಲ್ಲಿ ಅಸ್ಥಿ ಪಂಜರಗಳು. ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳ್ತಾರಲ್ಲ, ಕೂತಿದ್ದ ಜಾಗದಲ್ಲೇ 1.5 ವರ್ಷದಲ್ಲಿ ಮರದ ಬುಡದಲ್ಲಿ ಇತ್ತು, ಹೆಣ ಇತ್ತು ಅಂತ ಹೇಳ್ತಾರಲ್ಲ.
ಅಹಿಂಸೆಯನ್ನು ಸಾರುವಂಥ ಜಗದಲ್ಲಿ ನೂರಾರು ಹೆಣಗಳಂತೆ, ನೂರಾರು ಹೆಣಗಳಂತೆ. ಟೆಕ್ನಾಲಜಿ ಬಳಸಬೇಕಲ್ಲ. ತಪ್ಪು ಆಗಿದ್ರೆ ಶಿಕ್ಷೆ ಆಗುತ್ತೆ, ತಪ್ಪು ಆಗಲಿಲ್ಲ ಅಂದರೆ ಶಿಕ್ಷೆ ಯಾಕ್ರಿ ಆಗುತ್ತೆ? ಇಲ್ಲಿ ಜೀವಂತ ಸಾಕ್ಷಿ ಒಂದು ಬಂದಿದೆ ಅಂತ ಹೇಳ್ತಾ ಇದ್ದಾರೆ, SITನಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ನೋವು, ಎಷ್ಟು ಅನ್ಯಾಯ, ಎಷ್ಟು ಇದು. ಇವತ್ತು ಹಿಂದೂ ಧರ್ಮವನ್ನು ಬಳಸ್ಕೊಳ್ತಾ ಇದ್ದಾರೆ, ಹೆತ್ತ ತಾಯಿಗಳನ್ನು ಅವಮಾನ ಮಾಡ್ತಾ ಇದ್ದಾರೆ. ಆದರೂ ಸಹ ಇವರು ಯಾರಿಗೂ ಸಹ ನಾವೇನು ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ ರೀ. ಯಾತಕ್ರಿ ಯೂಟ್ಯೂಬ್ಗಳು ಬೇಕು? ಯಾತಕ್ಕೋಸ್ಕರ ಚಾನಲ್ಗಳು ಬೇಕ್ರಿ? ಹಣಕ್ಕೋಸ್ಕರವಾಗ. ಹಣ ಯಾರು ಬೇಕಾದರೂ ಸಂಪಾದನೆ ಮಾಡ್ತಾರ್ರಿ, ಆದರೆ ಸತ್ಯ ಹೊರಗಡೆ ಬರಬೇಕಲ್ಲ, ಸತ್ಯ ಕರೆಕ್ಟಾಗಿ ಹೇಳ್ಬೇಕಲ್ಲ. ಬನ್ನಿ, ಎಷ್ಟು ಜನ ವರದಿಗಳನ್ನು ಮಾಡ್ತಾರೆ. ನಮ್ಮ ಥರ್ಡ್ I Subrahmanya ಹಂಡಿಗೆ ಅವರು ವರದಿ ಮಾಡ್ತಾ ಇಲ್ವೇನ್ರಿ? ಅವರು ಪತ್ರಕರ್ತರಲ್ವ? ಅವರು ಸ್ಯಾಟಲೈಟ್ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದಾರ ಅಂತಲ್ಲ. ವಿಜಯಲಕ್ಷ್ಮಿ ಅವರು ಮಾಡ್ತಾ ಇಲ್ವೇನ್ರಿ? ಗ್ಯಾರಂಟಿ ನ್ಯೂಸ್ನ ರಾಧಾ ಹಿರೇಗೌಡರು ಮಾಡ್ತಾ ಇಲ್ವೇನ್ರಿ? ಇವರೆಲ್ಲ ಮಾಡ್ತಾ ಇರೋದು ಏನ್ರಿ? ವರದಿಗಳಲ್ವೇನ್ರಿ? ನೀವುಗಳು ನಿಮ್ಮನ್ನು ನೀವು ಮಾರ್ಕೊಂಡು 3 ವರ್ಷ ನಾನು ಅನ್ನ ತಿಂದಿದ್ದೀನಿ, 3 ವರ್ಷ ನಾನು ಅವ್ರಿಗೆ ಇದು ಕೊಟ್ಟಿದ್ದಾರೆ ಅಂತೇಳಿ ಆ ಋಣವನ್ನು ತೀರಿಸೋದಕ್ಕೆ ಈ ರೀತಿ ಸ್ಯಾಟಲೈಟ್ ಚಾನಲಲ್ಲಿ ಕೂತ್ಕೊಂಡು ಈ ರೀತಿ ದಾರಿ ತಪ್ಪಿಸುವಂತಹ ಕೆಲಸ ಪತ್ರಕರ್ತರು ತಮ್ಮ ನೈತಿಕತೆಯನ್ನು ಕಳ್ಕೊಂಡು ಸ್ವಂತಕ್ಕೋಸ್ಕರವಾಗಿ ಇಲ್ಲಿ ನಡೀತಾ ಇರುವಂತಹ ಪ್ರಾಮಾಣಿಕವಾದಂತಹ ವರದಿಗಳನ್ನು ಮಾಡೋದು ಬಿಟ್ಟು ಯಾರನ್ನೋ ಓಲೈಸೋದಕ್ಕೆ, ಆ ಋಣ ತೀರಿಸೋದಕ್ಕೋಸ್ಕರ ಹೋಗ್ತಾ ಇದ್ದೀರಲ್ಲ ನೀವು, ಋಣ ತೀರ್ಸೋದಕ್ಕೆ ಹೋಗ್ತಾ ಇದ್ದೀರಲ್ಲ ನೀವು. ನಿಜಕ್ಕೂ ಅಸಹ್ಯ ಆಗತ್ರಿ, ಅಸಹ್ಯ ಆಗುತ್ತೆ. rakeshshetty, ಆ ವಸಂತ ಗಿಳಿಯಾರು ತಾನು ದುಡಿಮೆ ಮಾಡ್ತಾ ಇದ್ದೀನೋ ಇಲ್ಲೋ ಗೊತ್ತಿಲ್ಲ, 24 ಗಂಟೆ ಇದೇ ವಿಚಾರ ಮಾತನಾಡ್ತಾ ಇದ್ದಾನೆ. ಅರಣ್ಯ ಭಟ್ಟು ಸತ್ತಿರೋದು ಸುಳ್ಳು, ಪದ್ಮಲತಾ ಸತ್ತಿರೋದು ಸುಳ್ಳು, ವೇದವಲ್ಲಿ ಸತ್ತಿರೋದು ಸುಳ್ಳು, ಆನೆ ಮಾವುತರು ಸತ್ತಿರೋದು ಸುಳ್ಳು. ಯಾರ ಸಮರ್ಥನೆಗೆ ನಿಂತ್ಕೊಂಡಿದ್ದಾನೆ ವ್ಯಕ್ತಿ? ಯಾರ ಸಮರ್ಥನೆಗೆ? ಇದರಲ್ಲಿ ಹಿಂದೂ ಧರ್ಮದ ಪುಣ್ಯಕ್ಷೇತ್ರಗಳ ರಕ್ಷಣೆ ಬೇರೆ ಮಾಡ್ತಾರಂತೆ. ರಕ್ಷಣೆ ಮಾಡಬೇಕಾಗಿರೋದು ಹಿಂದೂ ದೇವರುಗಳ ಹೆಸರುಗಳಲ್ಲಿ, ಹಿಂದೂ ದೇವರುಗಳ ಹೆಸರಿನಲ್ಲಿ ಲೇವಾದೇವಿ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ರಕ್ಷಣೆ ಮಾಡ್ಬೇಕ್ರಿ. ಹಿಂದೂ ದೇವರ ಫೋಟೋಗಳನ್ನು ಲೇವಾದೇವಿ ಪುಸ್ತಕದಲ್ಲಿ ಪ್ರಿಂಟ್ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಪ್ರಶ್ನೆ ಮಾಡ್ಬೇಕ್ರಿ. ಹಿಂದೂ ದೇವರುಗಳನ್ನ ಲೇವಾದೇವಿ ಬಡ್ಡಿ ಲೇವಾದೇವಿ ಪುಸ್ತಕದಲ್ಲಿ ಪ್ರಿಂಟ್ ಮಾಡ್ತಾರಲ್ಲ, ಅದನ್ನ ಪ್ರಶ್ನೆ ಮಾಡಿ. ಇವತ್ತು ಏನು ವ್ಯಾಪಾರಕ್ಕೆ ಅಂತ ಬಂದಿರುವಂತಹ ಉತ್ತರ ಭಾರತೀಯರು ಹಿಂದೂ ದೇವಾಲಯಗಳನ್ನು ಬಳಸ್ಕೊಂಡು, ಹಿಂದೂ ದೇವರುಗಳನ್ನು ಬಳಸ್ಕೊಂಡು ಇವತ್ತು ಏನೇನು ಮಾಡ್ತಾ ಇದ್ದಾರೆ, ಲಾಭಕ್ಕೆ ಮಾಡ್ತಾ ಇದ್ದಾರೆ ಹೊರತು ಹಿಂದೂ ದೇವರಂದ್ರೆ ವ್ಯಾಪಾರದ ವಸ್ತು ಏನ್ರಿ? ಹಿಂದೂ ದೇವರಂದ್ರೆ ವ್ಯಾಪಾರದ ವಸ್ತುನ? ಇದರ ಬಗ್ಗೆ ಪ್ರಶ್ನೆ ಮಾಡ್ರಿ. ವಸಂತ್ ಗಿಳಿಯಾರ್ ಅಂಡ್ ಟೀಮ್, ನಿಮಗೆ ಏನು ಬೇಕು? ನಿಮಗೆ ಹಣ ಬೇಕಾ? ಕೇಳಿ. ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬರು ಒಂದೊಂದು ರೂಪಾಯಿ ನಿಮಗೆ ಹಾಕಿದ್ರೂ ಸುಮಾರು 6 ಕೋಟಿ ದುಡ್ಡಾಗತ್ರಿ. ಕಲೆಕ್ಟ್ ಮಾಡಿ ಕೊಡ್ತೇವೆ. ಯಾತಕ್ಕೋಸ್ಕರವಾಗಿ ಈ ರೀತಿಯಾಗಿ ಹಿಂದೂ ದೇವಸ್ಥಾನಗಳನ್ನು, ಹಿಂದೂ ಧರ್ಮದಲ್ಲಿರುವಂತಹ ದೇವರುಗಳನ್ನು ಬೇರೆಯವರು ಬಳಸ್ಕೊಳ್ತಾ ಇದ್ದಾರೆ, ಅದನ್ನು ಪ್ರಶ್ನೆ ಮಾಡಿ, ಅದು ಉಳಿಸುವಂಥದ್ದು. ಯಾರೋ ಒಬ್ಬ ಮುಸಲ್ಮಾನ ಹಿಂದೂ ದೇವರ ಹಿಂದೂ ಹೆಸರನ್ನ ಇಟ್ಕೊಂಡು ಒಂದು ವ್ಯಾಪಾರ ಮಾಡ್ತಿದ್ರೆ ಅದನ್ನ ಪ್ರಶ್ನೆ ಮಾಡ್ತಿರಲ್ಲ ನೀವು.
ಅದನ್ನು ಪ್ರಶ್ನೆ ಮಾಡ್ತೀರಿ, ಇದನ್ನ ಯಾಕ್ರಿ ಪ್ರಶ್ನೆ ಮಾಡೋದಿಲ್ಲ? ನಿಜಕ್ಕೂ ನಿಮ್ಮ ನಡೆ ನುಡಿಗಳನ್ನು ನೋಡ್ತಾ ಇದ್ರೆ, ನಿಮ್ಮ ಅಸಹ್ಯವಾದಂತಹ ಮಾತುಗಳನ್ನು ನೋಡ್ತಾ ಇದ್ರೆ ನಮ್ಗನ್ಸೋದಂದ್ರೆ ನೀವು ನಿಜಕ್ಕೂ ಮನುಷ್ಯರಾಗ್ಲಿಕ್ಕೆ ನಾಲಾಯಕ್ಕು. ಒಂದು ತಾಯಿಗೆ ನೀವು ಸೂಳೆ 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 ಅಂತ ಹೇಳಿದ್ರೆ ಹೆಣ್ಣನ್ನ ಸೂಳೆ ಮಾಡ್ತಾ ಇರೋರು ನಿಮ್ಮಂಥವ್ರೆ, ಹೆಣ್ಣನ್ನ ವೇಶ್ಯರನ್ನಾಗೆ ಮಾಡ್ತಾ ಇರೋರು ನಿಮ್ಮಂಥವ್ರೆ. ಒಂದು ಜವಾಬ್ದಾರಿಯುತವಾದಂಥ ಒಂದು ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥನಾಗಿ ಎಷ್ಟು ಬಾರಿ ಹೇಳ್ತೀಯಪ್ಪ, ಎಷ್ಟು ಬಾರಿ ಹೇಳ್ತೀಯ? ನಿನ್ನ ಚಾನಲಲ್ಲಿ ಕೂತ್ಕೊಂಡು ಕಾಮಾಟಿಪುರದ ಕಾಮಾಕ್ಷಿ ಅಂತೀರ, ರೇಪಿಸ್ಟ್ ಕಾಮಾಕ್ಷಿ ಅಂತೀಯ, ಆ ದೇವರನ್ನು ಬಿಟ್ಟಿಲ್ಲ ನೀನು. ಇವತ್ತು ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೂತ್ಕೊಂಡು ಎಷ್ಟು ಬಾರಿ ಹೇಳ್ತೀಯೋ ಪುಣ್ಯಾತ್ಮ, ಎಷ್ಟು ಬಾರಿ ಹೇಳ್ತೀಯ? ಅಸಹ್ಯ ಆಗಲ್ವಾ ನಿನಗೆ? ನಿನಗೆ ಜನ್ಮ ಕೊಟ್ಟವಳು ತಾಯಿ ಅಲ್ವೇನ್ರಿ, ಹೆಣ್ಣಲ್ವೇನ? ನಿನ್ನ ಕೈ ಹಿಡಿದ ಹೆಂಡತಿ ಹೆಣ್ಣಲ್ವಾ? ಅಥವಾ ನಿನಗೆ ಹೆಣ್ಣು ಮಕ್ಕಳೇ ಇದ್ರೆ ಅವ್ರು ಹೆಣ್ಮಕ್ಳಲ್ವಾ, ಹೆಣ್ಣುಗಳಲ್ವಾ? ನಿನಗೆ ಜೊತೆಲಿಟ್ಟಿರುವಂಥ ಸಹೋದರಿಯರಿದ್ರೆ ಅವ್ರ ಹೆಣ್ಣುಗಳಲ್ವಾ? ಯಾತಕ್ಕೋಸ್ಕರ ಈ ರೀತಿಯಾಗಿ ಅಸಹ್ಯವಾದಂತಹ ರೀತಿಗಳನ್ನು ಮಾತನಾಡ್ತೀಯ ರಾಕೇಶ್ ಶೆಟ್ರೆ? ಅಸಹ್ಯ ಆಗುತ್ತೆ. ಯಾರನ್ನ ಉಳಿಸೋದಕ್ಕೆ, ಯಾರನ್ನೋ ಮಾಡೋದಕ್ಕೆ ಹೆಣ್ಣು ಮಕ್ಕಳನ್ನ ಬೀದಿಗೆ ತರುವಂತಹ ನಿನ್ನಂತಹ, ನಾನು ಏಕವಚನ ಬಳಸ್ತಾ ಇದ್ದೀನಿ, ನಿನ್ನಂತಹವನಿಗೆ ಈ ಭೂಮಿ ಮೇಲೆ ಇರೋದಕ್ಕೆ ನಾಲಾಯಕ್ಕು, ಈ ಭೂಮಿ ಮೇಲೆ ಇರೋದಕ್ಕೆ ನಾಲಾಯಕ್ಕು ನೀನು. ನಿಜಕ್ಕೂ ನಿನ್ನ ಚಾನಲನ್ನು ಕ್ಲೋಸ್ ಮಾಡಿಕೊಂಡು ಎಲ್ಲಾದರೂ ಹೋಗಿ ಬದುಕೊಂಬಿಡು. ಪವಿತ್ರವಾದಂತಹ ಪತ್ರಿಕೋದ್ಯಮಕ್ಕೆ ಕಳಂಕ ಹಚ್ಚುವಂತಹ ಕೆಲಸ ಮಾಡಬೇಡಿ. ನಾನು ನಿಜವಾಗೂ ಹೇಳ್ತೀನಿ, ಈ ಘಟನೆ ನಡಿಬೇಕಾದ್ರೆ, ಇಂತಹ ಸೆನ್ಸೇಷನ್ ನ್ಯೂಸ್ ಆಗ್ತಾ ಇರಬೇಕಾದ್ರೆ ಪ್ರಾಮಾಣಿಕವಾಗಿ ಯಾವನೇ ತಪ್ಪು ಮಾಡಿರಲಿ, ಯಾವನೇ ತಪ್ಪು ಮಾಡಿರಲಿ, ಇವತ್ತು ಚಿತ್ರದುರ್ಗದ ಶಿವಮೂರ್ತಿ ಮಾಡಿರುವಂತಹ ಕೆಲಸ ಯಾರಿಗಾದ್ರೂ ಗೊತ್ತಿತ್ತೇನ್ರಿ? ಯಾರಿಗಾದ್ರೂ ಗೊತ್ತಿತ್ತ? ಹೊರಗಡೆ ಬಂತಲ್ಲ ಇವತ್ತು ಹೊರಗಡೆ ಬಂತಲ್ಲ. ಯಾರದ್ದೇ ಆಗಲಿ ರೀ, ಯಾರೇ ತಪ್ಪು ಮಾಡಿರಲಿ, ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ನಿಮ್ಮನ್ನ ನೀವು ಮಾರ್ಕೊಳ್ಳುವಂತಹ ಕೆಲಸಕ್ಕೆ ಹೋಗಬೇಡಿ. ಈ ಕರ್ನಾಟಕದ ಜನತೆ ನಿಜಕ್ಕೂ ನೀವು ಮನುಷ್ಯರೇ ಆಗಿದ್ರೆ, ನಿಮಗೆ ಮಾನವೀಯತೆ ಅನ್ನೋದಿದ್ರೆ, ಇಂತಹ ಮಾತುಗಳು, ಇಂತಹ ಕೆಲವೊಂದು ಜನ ಸೇರಿಕೊಂಡು ಕೆಲವೊಂದು ಜನ ಹಣಕ್ಕೋಸ್ಕರವಾಗಿ, ವ್ಯೂಸ್ಗೋಸ್ಕರವಾಗಿ, ಏನು ಈ ಯಾರೋ ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ವಿಚಾರಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳಿಗೆ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರಲ್ಲ, ಹೆಣ್ಣು ಮಕ್ಕಳ ವಿರುದ್ಧ ಮಾತನಾಡ್ತಾ ಇದ್ದಾರಲ್ಲ, ಇಂಥವರಿಗೆ ನೀವು ಛೀಮಾರಿ ಹಾಕಬೇಕು. ಇಲ್ಲದೆ ಹೋದರೆ ನಾವು ಮನುಷ್ಯರಾಗಕ್ಕೆ ನಾಲಾಯಕ್ಕು, ನಾಲಾಯಕ್ಕು. ಜನ್ಮ ಕೊಟ್ಟಂತಹ ಹೆಣ್ಣು ಮಕ್ಕಳಿಗೆ ಈ ರೀತಿಯಾದಂಥ ಕೆಟ್ಟ ಪದಗಳನ್ನು ಬಳಸ್ತಾರೆ. ಬಹಳ ಬೇಸರ ಆಗುತ್ತೆ ಬಂಧುಗಳೇ. 2-3 ದಿವಸಗಳಿಂದ ನಾವು ವಿಡಿಯೋ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಇವತ್ತು ಈ ವಿಡಿಯೋಗಳೆಲ್ಲ ನೋಡಿದ್ಮೇಲೆ, ಇವ್ರ ಮಾತುಗಳನ್ನು ಕೇಳಿದ್ಮೇಲೆ ಮಾತನಾಡಲೇಬೇಕು ಅನ್ನಿಸ್ತು. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ ರೀ, ಕಲ್ಪನೆ ಮಾಡೋದಿಲ್ಲ ರೀ. ನಮಗೆ ಪ್ರಾಮಾಣಿಕವಾಗಿ ಸತ್ಯ ಹೇಳಬೇಕು. ಸತ್ಯ ಹೇಳುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಮಾಡ್ತಾ ಇದೆ.